ಮೊದಲನೇದಾಗಿ 1 ಗ್ಲಾಸ್ ಅಕ್ಕಿ, 1 ಕಪ್ಪು ಉದ್ದಿನಬೇಳೆ, 1 ಕಪ್ಪು ಅವಲಕ್ಕಿ. ಮೊದಲನೇದಾಗಿ 1 ಕಪ್ ಅಕ್ಕಿ, ಅವಲಕ್ಕಿ, ಉದ್ದಿನಬೇಳೆ. ಇದಕ್ಕೆ 1 ಗ್ಲಾಸ್ ನೀರು ಹಾಕ್ತಾ ಇದ್ದೀವಿ. ಇದ್ರ ಮೇಲೆ ಪ್ಲೇಟ್ ಮುಚ್ಚಿ 2ರಿಂದ 3 ತಾಸು ನೆನೆಸ್ಬೇಕು. ಆ ನಂತರ ಇದು ಮಿಕ್ಸಿ ಜಾರಿಗೆ ಹಾಕಿ ನಂತರ ರುಬ್ಕೋಬೇಕು. ಈ ಅದಕ್ಕೆ ರುಬ್ಕೊಂಡಿರ್ಬೇಕು, ಸಣ್ಣ ಪೇಸ್ಟ್ ಆಗಿರ್ಬೇಕು ಈ ಥರ. ಪಾತ್ರೆಗೆ ಹಾಕಿ ಹಾಕುವ ಪದಾರ್ಥಗಳು: ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಖಾರದ ಪುಡಿ, ಜೀರಿಗೆ, ಅರಿಶಿಣ, ಉಪ್ಪು. ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಹಾಕಿವಿ. ಈಗ ಮಸಾಲೆ ಹಾಕೊಂಬರ್ರಿ. 1 ಸ್ಪೂನು ಅರಿಶಿಣ, ಖಾರದ ಪುಡಿ, ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ಹಂಚು ಕಾದೈತಿ, ಎಣ್ಣೆ ಹಾಕೋಣ ಇದಕ್ಕೆ. ಚೆಂದಾಗೆ ಮಿಕ್ಸ್ ಮಾಡಿ. ಆಮೇಲೆ ಇದನ್ನ 1 ನಿಮಿಷ ಮುಚ್ಚಿ. ಈಗ ಬೆಂದವ, ಹಸಿ ಹಾಕ್ಬೇಕೆಲ್ಲ. ಮಸಾಲೆ ಪಡ್ಡು ready.
Thank you mummy. Super mummy.